ಬಾಗಲೂರು ಗ್ರಾಮ ಪಂಚಾಯಿತಿಯಲ್ಲಿ ಸ್ವಚ್ಛತಾ ವಾಹನಗಳಿಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎ.ಕೆಂಪೇಗೌಡ ಅವರಿಂದ ಚಾಲನೆ. ಯಲಹಂಕ ತಾಲೂಕಿನ ಜಾಲ ಹೋಬಳಿಯ ಬಾಗಲೂರು ಗ್ರಾಮದಲ್ಲಿ ಬಾಗಲೂರು ಗ್ರಾಮ ಪಂಚಾಯಿತಿ ಆವರಣದಲ್ಲಿ 76ನೇ ಗಣರಾಜ್ಯೋತ್ಸವವನ್ನು ತುಂಬಾ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. 76ನೇ ಗಣರಾಜ್ಯೋತ್ಸವ ಆಚರಣೆ ಅಂಗವಾಗಿ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಮಹಾತ್ಮ ಗಾಂಧೀಜಿ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ವಿಶೇಷವಾಗಿ ಪೂಜೆ ಸಲ್ಲಿಸಿ ಪುಷ್ಪಮಾಲೆ ಸಲ್ಲಿಸುವ ಮೂಲಕ ಹಾಗೂ ಧ್ವಜಾರೋಹಣ ಮಾಡಿ ಸಿಹಿ ಹಂಚಿ ತುಂಬಾ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. 76ನೇ ಗಣರಾಜ್ಯೋತ್ಸವದ ಅಂಗವಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎ.ಕೆಂಪೇಗೌಡ ಅವರು ಧ್ವಜಾರೋಹಣ ನೆರವೇರಿಸಿದರು. 76ನೇ ಗಣರಾಜ್ಯೋತ್ಸವ ದಿನದ ಅಂಗವಾಗಿ ಬಾಗಲೂರು ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಸ್ವಚ್ಛತಾ ವಾಹನಗಳಿಗೆ ವಿಶೇಷವಾಗಿ ಪೂಜೆ ಸಲ್ಲಿಸಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎ.ಕೆಂಪೇಗೌಡ ಅವರು ಗ್ರಾಮ ಪಂಚಾಯಿತಿ ಸದಸ್ಯರು ಸ್ವಚ್ಛತಾ ವಾಹನಗಳಿಗೆ ಚಾಲನೆ ಕೊಟ್ಟರು. ಬಾಗಲೂರು ಗ್ರಾಮ ಪಂಚಾಯಿತಿಗೆ ಗ್ರಾಮ ವಿಕಾಸ ಯೋಜನೆ ಅಡಿಯಲ್ಲಿ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕೃಷ್ಣ ಬೈರೇಗೌಡರ ನೇತೃತ್ವದಲ್ಲಿ ಮಂಜೂರಾದ 2 ಸ್ವಚ್ಛತಾ ವಾಹನಗಳು. ಬಾಗಲೂರು ಗ್ರಾಮ ಪಂಚಾಯಿತಿಗೆ ಬೆಂಗಳೂರು ನಗರ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಲತಾ ಕುಮಾರಿಯವರು ಗ್ರಾಮ ಪಂಚಾಯಿತಿಗೆ ಭೇಟಿ ನೀಡಿ ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸಿ ಪ್ರಶಂಸೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎ.ಕೆಂಪೇಗೌಡ ಮೊದಲಿಗೆ 76ನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರಿದರು. 76ನೇ ಗಣರಾಜ್ಯೋತ್ಸವದ ಪ್ರಯುಕ್ತ ಕಸಮುಕ್ತ ಗ್ರಾಮ ಪಂಚಾಯಿತಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ದಾನಿಗಳ ಸಹಾಯದಿಂದ 4 ಸ್ವಚ್ಛತಾ ಗಾಡಿಗಳಿಗೆ ವಿಶೇಷ ಪೂಜೆ ಮಾಡಿ ಕಸಮುಕ್ತ ಗ್ರಾಮ ಪಂಚಾಯಿತಿ ಮಾಡಬೇಕು. ಪ್ರತಿ ವಾರ್ಡಿಗೂ ಸಹ ಒಂದೊಂದು ಸ್ವಚ್ಛತಾ ವಾಹನಗಳನ್ನು ಬಿಡ್ತಿದ್ದೇವೆ. ಅದೇ ರೀತಿ ಚಿರಶಾಂತಿ ವಾಹನವನ್ನು ಸಹ ನಮ್ಮ ಗ್ರಾಮ ಪಂಚಾಯಿತಿ 1.5 ಕಿಲೋಮೀಟರ್ ದೂರದಲ್ಲಿರುವ ಸ್ಮಶಾನಗಳಿಗೆ ಹೋಗಲು ದೂರವಾಗ್ತದೆ. ಆದ್ದರಿಂದ ಬಡವರಿಗೆ ಸಹಾಯವಾಗಲೆಂದೇ ಚಿರಶಾಂತಿ ವಾಹನವನ್ನು ಸಹ ಜನವರಿ 26ರಂದು 76ನೇ ಗಣರಾಜ್ಯೋತ್ಸವ ದಿನದಂದು ನಮ್ಮ ಗ್ರಾಮ ಪಂಚಾಯಿತಿ ವತಿಯಿಂದ ಎಲ್ಲ ಸೇವೆಗಳನ್ನು ಮಾಡಲು ಅವಕಾಶ ಕಲ್ಪಿಸಿಕೊಟ್ಟಿದ್ದೇವೆ ಎಂದರು. ಈ ಒಂದು ಸಂದರ್ಭದಲ್ಲಿ ಬಾಗಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎ.ಕೆಂಪೇಗೌಡ, ಮಾಜಿ ಅಧ್ಯಕ್ಷ ಡಿ ಜಗನ್ನಾಥ್, ಮುನಿನಾರಾಯಣಪ್ಪ, ಸದಸ್ಯರಾದ ಬಿಸಿ ನಾಗರಾಜ್, ನಾಗವೇಣಿ ಪಿಳ್ಳೇಗೌಡ, ಶಬೀರ್, ವೀಣಾ ಶಿವಣ್ಣ, ಹೇಮಲತಾ ಅನಿಲ್ ಕುಮಾರ್, ಉಪಾಧ್ಯಕ್ಷೆ ರೆಫಿಯಾ ಸುಲ್ತಾನ್, ಪ್ರಭುಸ್ವಾಮಿ, ಬಿ ಧನಂಜಯ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಗಿರೀಶ್, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಹಾಜರು.
ನಮಸ್ಕಾರ. 76ನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ಇವತ್ತು ಒಂದು ಶುಭ ದಿನ ಬಾಗಲೂರು ಗ್ರಾಮ ಪಂಚಾಯತಿಗೆ. ಏಕೆ ಅಂತಂದರೆ 76ನೇ ಗಣರಾಜ್ಯೋತ್ಸವದ ಪ್ರಯುಕ್ತ ಕಸಮುಕ್ತ ಗ್ರಾಮ ಪಂಚಾಯತಿ, ಬಾಗಲೂರು ಗ್ರಾಮ ಪಂಚಾಯತಿ ಕಸಮುಕ್ತ ಮಾಡಬೇಕು ಅಂತೇಳಿ ಇವತ್ತು ದಾನಿಗಳ ಸಹಯೋಗದೊಂದಿಗೆ ಇವತ್ತು 4 ಗಾಡಿಗಳನ್ನು ಪೂಜೆ ಮಾಡಿ ಕಸಮುಕ್ತ ಗ್ರಾಮ ಪಂಚಾಯತಿ ಮಾಡೋಕೆ ಪ್ರತಿ ವಾರ್ಡ್ಗೂ ಒಂದೊಂದು ಕಸದ ವಾಹನಗಳನ್ನು ಬಿಡ್ತಾ ಇದ್ದೀವಿ. ಅದೇ ರೀತಿ ಚಿರಶಾಂತಿ ವಾಹನ ಗಾಡಿ ಸಹ ನಮ್ಮ ಗ್ರಾಮ ಪಂಚಾಯತಿಲಿ 1.5 ಕಿಲೋಮೀಟರ್ ಇದೆ ನಮ್ಮ ಬಾಗಲೂರಿನ ಸ್ಮಶಾನ. ಆ ಸ್ಮಶಾನಕ್ಕೆ ಕ್ರಮಿಸೋದಕ್ಕೆ ದೂರ ಆಗ್ತದೆ. ಆ ಬಡವ್ರಿಗೆ ಸಹಾಯ ಆಗಲಿ ಅಂತೇಳಿ ಚಿರಶಾಂತಿ ವಾಹನ ಕೂಡ ಇವತ್ತು ನಾವು ಜನವರಿ 26ನೇ ತಾರೀಕು ಗಣರಾಜ್ಯೋತ್ಸವದಂದು ಅದನ್ನು ಕೂಡ ನಮ್ಮ ಗ್ರಾಮ ಪಂಚಾಯತಿಯಿಂದ ಸೇವೆ ಸಲ್ಲಿಸಲು ಇವತ್ತು ಅನುವು ಮಾಡಿಕೊಟ್ಟಿದ್ದೀವಿ. ಎಲ್ಲ ನನ್ನ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ನಮ್ಮ ಬಾಗಲೂರಿನ ಹಿರಿಯರು ಎಲ್ಲ ಸಹಯೋಗದೊಂದಿಗೆ ಬಾಗಲೂರು ಗ್ರಾಮ ಪಂಚಾಯತಿ ಅಭಿವೃದ್ಧಿಯನ್ನು ಮಾಡಬೇಕು ಅಂತೇಳಿ ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಎಲ್ಲ ಸಮ್ಮುಖದಲ್ಲಿ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡು ಯಶಸ್ವಿಯಾಗಿ ಮಾಡ್ತಾಯಿದ್ದೀವಿ. ಅದೇ ರೀತಿ ಗ್ರಾಮ ವಿಕಾಸ್ ಯೋಜನೆಯಲ್ಲಿ 2016ನೇ ಇಸ್ವಿಯಿಂದ ಯಾರು ಒಂದು ಟ್ಯಾಕ್ಟ್ರು, ಒಂದು ಟಾಟಾ ಏಸಿ ಗಾಡಿ ಕಸ ವಾಹನಗಳಿತ್ತು, ಅದನ್ನು ಕೂಡ ಯಾರು ಇಂಪ್ಲಿಮೆಂಟ್ ಮಾಡಿ ತೊಗೊಂಡಿರಲಿಲ್ಲ. ಅದನ್ನು ನಾವು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಮೇಲೆ 5 ತಿಂಗಳಲ್ಲಿ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮಟ್ಟದಲ್ಲಿ ಓಡಾಡಿ ಆ ಗ್ರ್ಯಾಂಟ್ನ ಬಿಡುಗಡೆ ಮಾಡಿಸಿ, ಅದರಲ್ಲೂ ಸಹ 2 ಗಾಡಿಗಳನ್ನು ತಗೊಂಡು ಇವತ್ತು ಕಸಮುಕ್ತ ಗ್ರಾಮ ಪಂಚಾಯತಿ ಮಾಡಬೇಕು ಅಂತೇಳಿ ಇವತ್ತು ಆ ಗಾಡಿಗಳನ್ನು ಕೂಡ ನಾವು ಚಾಲನೆಗೆ ನೀಡಿದ್ದೀವಿ. ನಮಸ್ಕಾರ.
ಜಗನ್ನಾಥದ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಈ ದಿವಸ ನಿಮಗೆಲ್ಲರಿಗೂ 76ನೇ ಗಣರಾಜ್ಯೋತ್ಸವ ಶುಭಾಶಯಗಳನ್ನು ಕೋರುತ್ತಾ, ಈ ದಿವಸ ನಮ್ಮ ಯುವ ಮಿತ್ರರು ಹಾಗೂ ಯುವ ಅಧ್ಯಕ್ಷರಾದ ಕೆಂಪೇಗೌಡರ ನೇತೃತ್ವದಲ್ಲಿ ಗ್ರಾಮ ಪಂಚಾಯತ್ ಎಲ್ಲ ಸದಸ್ಯರ ಸಮ್ಮುಖದಲ್ಲಿ ಇವತ್ತು ಕಸಮುಕ್ತ ಬಾಗಿಲು ಗ್ರಾಮ ಪಂಚಾಯತಿ ಮಾಡಬೇಕಂತ ಏನು ಪಣ ತೊಟ್ಟು ಇವತ್ತು ಅವರು ಇವರು ದಾನಿಗಳಿಂದ ಕಲೆಕ್ಟ್ ಮಾಡಿ ಒಂದು 6 ಗಾಡಿ ತಂದಿದ್ದಾರೆ. ಇವತ್ತು ಈ ಗಾಡಿಗಳನ್ನು ಪ್ರತಿ ವಾರ್ಡ್ಗೂ ಒಂದೊಂದು ಗಾಡಿನ ಬಿಟ್ಟು ಎಲ್ಲಿನೂ ಒಂದು ಕಸ ಎಲ್ಲಿನೂ ಕಾಣಬಾರ್ದು ಅನ್ನೋ ಒಂದು ಧ್ಯೇಯ, ಒಂದು ನಿರ್ಧಾರ ತಗೊಂಡು ಇದನ್ನು ಮಾಡಬೇಕಂತ ಇವತ್ತಿಂದ ಪಣ ತೊಟ್ಟಿದ್ದಾರೆ. ಇದು ನನಗೆಲ್ಲರಿಗೂ ಸಂತೋಷ ಆಗುತ್ತೆ. ಏನು ಹಿಂದೆಯಿಂದ ನಮ್ಮ ಪಂಚಾಯತಿಯಲ್ಲಿ ಏನು ಸ್ವಲ್ಪ ಅಭಿವೃದ್ಧಿ ಕಮ್ಮಿ ಇತ್ತು, ಆರ್ಥಿಕ ಪರಿಸ್ಥಿತಿಯೂ ಸ್ವಲ್ಪ ಕಮ್ಮಿ ಇರೋದ್ರಿಂದ ಈಗ ಇವರೆಲ್ಲ ಕೆಲವರೆಲ್ಲ ಈಗ ಒಳ್ಳೊಳ್ಳೆ ಕಂಪ್ನಿಗಳು ಬಂದಿರೋದ್ರಿಂದ ಎಲ್ಲರನ್ನ ದಾನಿಗಳನ್ನೆಲ್ಲ ಕಲೆಕ್ಟ್ ಮಾಡಿ ಇಟ್ಕೊಂಡು ಅವ್ರು ಇವ್ರನ್ನ ಸ್ವಲ್ಪ ಶ್ರೀಮಂತಿರೋಂಥವ್ರನ್ನ ಹೋಗಿ ಕಾಂಟ್ಯಾಕ್ಟ್ ಮಾಡಿ ಅವ್ರ ಮುಖಾಂತರ ಎಲ್ಲ ಮಾತಾಡಿ, ನಮ್ಮ ಅಣ್ಣವರಾದ ಶ್ರೀನಿವಾಸ್ ಅವರು ಅವ್ರ ಹತ್ರನೂ ಹೋಗಿ ಮಾತಾಡಿ ಒಂದು ಗಾಡಿ ಕೊಟ್ಟಿದ್ದಾರೆ, ಒಂದು ಟ್ಯಾಕ್ಟ್ರ್ ಕೊಟ್ಟಿದ್ದಾರೆ. ಎಲ್ಲ ನಮ್ಮ ಕುಂಟಮ್ಮನವ್ರ ಫ್ಯಾಮಿಲಿ ಅಂದೇ ಒಬ್ಬ ಅನಿಲ್ ಕುಮಾರ್ ಅಂತ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ, ಅವರು ಕೂಡ ಒಂದು ಚಿರಶಾಂತಿ ವಾಹನ ಕೊಟ್ಟಿದ್ದಾರೆ. ಎಲ್ಲ ಈ ಥರ ಎಲ್ಲ ಒಳ್ಳೊಳ್ಳೆ ದಾನಿಗಳೆಲ್ಲರನ್ನೂ ಕಲೆಕ್ಟ್ ಮಾಡಿದ್ದಾರೆ, ಮಾಡಿ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಮುಂದೆ ಇದೇ ಥರ ಇನ್ನೂ ದೊಡ್ಡದಾಗಿ ಮಾಡಲಿ, ಇನ್ನೂ ಒಳ್ಳೆ ಗ್ರಾಮ ಪಂಚಾಯತಿಗೆ ಒಳ್ಳೆ ಹೆಸರು ತಗೊಂಬರಲಿ ಅಂತೇಳಿ ನಾನು ಈಗ ಹಾಲಿ ಅಧ್ಯಕ್ಷ ನಮ್ಮ ಕೆಂಪೇಗೌಡರು ಮತ್ತು ಹಾಲಿ ಸದಸ್ಯರುಗಳಿಗೆಲ್ಲ ನಾನು ಶುಭ ಕೋರುತ್ತಾ, ಇನ್ನು ಮುಂದೆ ಇನ್ನೂ ಒಳ್ಳೊಳ್ಳೆ ಕೆಲಸ ಮಾಡಿರಿ ಅಂತ ನಾನು ಎರಡು ಹಿತವಚನ ಹೇಳುತ್ತಾ ನಾನು ಮಾತಾಡೋ ಅವಕಾಶ ಕೊಟ್ಟಂಥ ತಮಗೆಲ್ಲ ಉತ್ಸಾಹ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಾವು ಬಾಗಲೂರು ಗ್ರಾಮಸ್ಥರು. ನನ್ನ ಹೆಸರು ರಾಜಶೇಖರ್ ಅಂತ ಅಂದ್ಬಿಟ್ಟು. ಈ ಒಂದು ಕಾರ್ಯಕ್ರಮ ಇವತ್ತು ಮಾಡ್ತಾ ಇರೋದು ನಮ್ಮ ಗ್ರಾಮ ಪಂಚಾಯತಿಯವರ ಯುವಕರು, ಎಲ್ಲ ಯುವಕರು ಸೇರಿ ನಮ್ಮ ಬಾಗಲೂರು ಪಂಚಾಯತಿನ ಒಂದು ಯುವಕ ಮಾರ್ಗದಿಂದ ಉನ್ನತ ಸ್ಥಾನಕ್ಕೆ ತರ್ತಾ ಇದ್ದಾರೆ. ಇವ್ರು ಮಾಡ್ತಾ ಇರೋ ಕೆಲಸಗಳನ್ನ ನೋಡ್ತಾ ಇದ್ದಾಗ ನಮಗೆ ಮುಂದೆ ನಮ್ಮ ಬಾಗಲೂರು ಗ್ರಾಮ ಹತ್ತಿರದಲ್ಲಿ ಏರ್ಪೋರ್ಟ್ ಬರ್ತಾ ಇರೋದ್ರಿಂದ ಈ ಗ್ರಾಮನ ಉನ್ನತ ಸ್ಥಿತಿಗೆ ತರ್ತಾರೆ ಅನ್ನೋದನ್ನು ನಮಗೆ ಮನದಟ್ಟಾಗಿದೆ. ಇವರು ಇದೇ ರೀತಿ ಇವತ್ತು ಮಾಡ್ತಾ ಇರೋ ಕಾರ್ಯಕ್ರಮನ ಮುಂದುವರ್ಸ್ಕೊಂಡು ಹೋಗಿ ನಮ್ಮ ಗ್ರಾಮನ ಬಹಳಷ್ಟು ಮುಂದುವರಿಸಲಿ ಅಂತಂದ್ಬಿಟ್ಟು ನಾನೆಲ್ಲ ಇದು ಗ್ರಾಮಸ್ಥರನ್ನ, ಯುವಕರನ್ನ ಮತ್ತು ಮಹಿಳೆಯರನ್ನ ಎಲ್ಲರನ್ನೂ ನಾನು ಕೇಳ್ಕೊತಾ ಇದ್ದೀನಿ. ಇದೇ ರೀತಿ ಮುಂದುವರ್ಸ್ಕೊಂಡೋಗಿ ಅಂತ ನಾನು ಹೇಳ್ತಾ ಇದ್ದೀನಿ.
ಇವತ್ತು 76ನೇ ಗಣರಾಜ್ಯೋತ್ಸವ ಅಂಗವಾಗಿ ನಾವೇನಾದರೂ ಒಂದು ವಿಶೇಷವಾಗಿ ನಾವು ನಮ್ಮ ಗ್ರಾಮಸ್ಥರಿಗೆ ಗ್ರಾಮಕ್ಕೆ ನೀಡಬೇಕಂತ ಹೇಳ್ಬಿಟ್ಟು ನಾವೆಲ್ಲ ಸದಸ್ಯರು ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಎ ಕೆಂಪೇಗೌಡರು ಒಂದು ಸ್ವಚ್ಛತೆ ಬಗ್ಗೆ ಒಂದು ಮೆಸೇಜ್ ಕೊಟ್ಟಿದ್ದಾರೆ. ಏನಂದರೆ, ಇವತ್ತು ಗಣರಾಜ್ಯೋತ್ಸವ ದಿವಸ ಇರೋದ್ರಿಂದ ಮಹಾತ್ಮ ಗಾಂಧಿಯವರು ಹೇಳಿದ್ದಾರೆ, ದೇಶದ ಬೆನ್ನೆಲುಬು ಹಳ್ಳಿಗಳಂತ ಹೇಳ್ಬಿಟ್ಟು ಸ್ವಚ್ಛತೆ ಬಗ್ಗೆ ಬಹಳಷ್ಟು ಅವರು ಸಹ ಕಾಳಜಿ ವಹಿಸಿ ಇವತ್ತು ಅವರ ನೆನಪಿನಲ್ಲಿ ಗಣರಾಜ್ಯೋತ್ಸವದ ಅಂಗವಾಗಿ ಇವತ್ತು ನಾವು ಏನು ನಮ್ಮ 5 ವಾಹನಗಳು, ಚಿರಶಾಂತಿ ವಾಹನ ಆಗಲಿ ಮತ್ತು ಗ್ರಾಮ ವಿಕಾಸ ಯೋಜನೆಯಿಂದ ಬಂದಿರುವಂಥ ಟ್ರ್ಯಾಕ್ಟ್ರು ಟಾಟಾ ಏಸು ಸ್ವಚ್ಛತೆಗಾಗಿ ಮತ್ತು ದಾನಿಗಳಾದಂತಹ ಶ್ರೀನಿವಾಸಣ್ಣವರು ಒಂದು ವಾಹನ ಕೊಟ್ಟಿದ್ದಾರೆ. ಮತ್ತು ವೆಂಕಟೇಗೌಡರು ಪಲಮ್ನರಿ MLA, ಮಾಜಿ MLA ಅವರು ಸಹ ಒಂದು ವಾಹನ ನಮ್ಮ ಗ್ರಾಮಕ್ಕೆ ನೀಡಿ ಮತ್ತು ಚಿರಶಾಂತಿ ವಾಹನವನ್ನು ನಮ್ಮ ಕುಂಟಮ್ಮ ಫ್ಯಾಮಿಲಿ ಆದಂತಹ ಅನಿಲ್ಜಿ ಅವರು, ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರು, ಅವರು ಸಹ ಬಹಳಷ್ಟು ಇದ್ರ ಬಗ್ಗೆ ಕಾಳಜಿ ವಹಿಸಿ ಇವತ್ತು ನಮ್ಮ ಗ್ರಾಮಕ್ಕೆ ಗ್ರಾಮ ಉನ್ನತ ಸ್ಥಾನಕ್ಕೆ ಹೋಗಲಿ ಅಂತ ಹೇಳ್ಬಿಟ್ಟು, ಮಾದರಿ ಗ್ರಾಮ ಆಗಲಿ, ರಾಜ್ಯದಲ್ಲಿ ಒಂದು ಮಾದರಿ ಗ್ರಾಮ ಬಾಗಲೂರು ಆಗಲಿ ಅಂತ ಹೇಳ್ಬಿಟ್ಟು ಸ್ವಚ್ಛತೆಗೆ ಮೊದಲೇ ಆದ್ಯತೆ ನಮ್ಮ ಗ್ರಾಮ ಪಂಚಾಯತಿಯನ್ನು ನೀಡಬೇಕಂತ ಹೇಳ್ಬಿಟ್ಟು ಈ ಒಂದು ವಾಹನಗಳಿಗೆ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಮತ್ತು ನಮಗೆ ಬಹಳಷ್ಟು ನಮಗೆ ಮುಖ್ಯವಾಗಿ ನಮ್ಮ ಮಾರ್ಗದರ್ಶಕರು ಕೃಷ್ಣ ಬೈರೇಗೌಡರು ಅವರ ನೇತೃತ್ವದಲ್ಲಿ ಮತ್ತು ನಮ್ಮ ಡಿ ಜಗನ್ನಾಥ್ ಅವರ ನೇತೃತ್ವದಲ್ಲಿ ಮತ್ತು ನಮ್ಮ ನಾಗರಾಜಣ್ಣು ಸದಸ್ಯರು ಹಿರಿಯರು ಮತ್ತು ಪಿಳ್ಳೇಗೌಡರು, ಶಿವಣ್ಣವರು ಎಲ್ಲ ಸೇರಿ ನಾವು ಇವತ್ತು ಈ ಒಂದು ಸ್ವಚ್ಛತೆಗೆ ಬಹಳಷ್ಟು ಕಾಳಜಿ ವಹಿಸಿ ಮುಂದಿನ ದಿವಸಗಳಲ್ಲಿ ಬಾಗಲೂರು ಒಂದು ಸ್ವಚ್ಛ ಗ್ರಾಮ ಆಗಲಿ, ಯಾವುದೇ ರೀತಿ ಸ್ವಚ್ಛತೆಗೆ ನಮ್ಮಲ್ಲಿ ಯಾವುದೇ ರೀತಿ ಒಂದು ಕಮ್ಮಿ ಕಾಣಿಸ್ಬಾರ್ದು. ಎಲ್ಲ ರೀತಿಯಲ್ಲಿ ಇವತ್ತು ಪ್ರತಿ ವಾರ್ಡ್ಗೆ ಒಂದೊಂದು ಗಾಡಿಗಳನ್ನ ಇವತ್ತು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಎ ಕೆಂಪೇಗೌಡರ ಒಂದು ಇದರಲ್ಲಿ ನಾವು ಮಾಡ್ತಾಯಿದ್ದೀವಿ. ಅವ್ರಿಗೆ ಬಹಳಷ್ಟು ಎಲ್ಲ ಗ್ರಾಮಸ್ಥರ ಪರವಾಗಿ ಮತ್ತು ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರ ಪರವಾಗಿ ನಾನು ಧನ್ಯವಾದಗಳನ್ನ ಹೇಳ್ತೀನಿ.
ಗ್ರಾಮ ಪಂಚಾಯಿತಿ ಪರವಾಗಿ ತಮ್ಮೆಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಇವತ್ತಿನ ದಿನ ಸ್ವಚ್ಛತಾ ಹಿ ಸೇವೆ ಎಂಬ ನಿಟ್ಟಿನಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ಕನಸಿನ ಹಾದಿಯಲ್ಲಿ ನಡೆಸ್ಕೊಂಡು ಹೋಗಬೇಕು ಅಂತೇಳಿ ಸ್ವಚ್ಛತೆಗಾಗಿ ಮೊದಲ ಆದ್ಯತೆಯನ್ನು ಕೊಡ್ತಾ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ನಮ್ಮ ಯುವಕ ಮಿತ್ರರಾದಂಥ ಎ ಕೆಂಪೇಗೌಡ ಅವರ ನೇತೃತ್ವದಲ್ಲಿ ಗ್ರಾಮ ಪಂಚಾಯತಿಗೆ ಒಟ್ಟು 5 ವಾಹನಗಳನ್ನು ಖರೀದಿ ಮಾಡಿ ಸ್ವಚ್ಛತೆಗಾಗಿ ಅದನ್ನು ನಾವು ತೊಡಗಿಸ್ಕೊಂಡಿದ್ದೇವೆ. ಇದೇ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾಯಿದ್ರೆ, ಯಾಕಂತಂದರೆ ಹೇಳ್ದಂಗೆ ನಮ್ಮ ಹಿರಿಯರು ಹೇಳ್ದಂಗೆ ನಾವು ನಗರೀಕರಣದತ್ತನೂ ಇಲ್ಲ ಅಥವಾ ಹಳ್ಳಿ ಕಡೆನೂ ಇಲ್ಲ. ಹೀಗಾಗಿ ನಗರೀಕರಣ ಬೆಳೀತಾ ಇರುವಂಥ ಈ ಸಂದರ್ಭದಲ್ಲಿ ದಿನನಿತ್ಯ ಪ್ರತಿನಿತ್ಯದ ಕಸದ ಸಮಸ್ಯೆ ತುಂಬ ಇದೆ. ಹಾಗಾಗಿ ನಾವು ಗ್ರಾಮ ಪಂಚಾಯತಿ ವತಿಯಿಂದ ಮೊದಲ ಆದ್ಯತೆಯಾಗಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮಗೆ ಬೆನ್ನೆಲುಬಾಗಿ ಮೊನ್ನೆ ನಮ್ಮ ಗ್ರಾಮ ಪಂಚಾಯತಿಗೆ ನಮ್ಮ ಜಿಲ್ಲಾ ಪಂಚಾಯತಿಯ CEO madam ಅವರು ಬಂದಿದ್ದರು, ತಾಲೂಕು ಪಂಚಾಯತಿಯ EO madam ಅವರು ಎಲ್ಲ ಕೂಡ ಬಂದು ನಮ್ಮ ಗ್ರಾಮ ಪಂಚಾಯತಿಯನ್ನು ಅಧ್ಯಕ್ಷರ ಒಂದು ಕಾರ್ಯವೈಖರಿಯನ್ನು ಮತ್ತು ಶ್ಲಾಘನೆ ಮಾಡಿ ನಮಗೆ ಆಶೀರ್ವಾದ ಮಾಡಿದ್ದಾರೆ. ನೀವು ಸ್ವಚ್ಛತೆಗೆ ಮೊದಲ ಆದ್ಯತೆ ಕೊಡಿ ಅಂತ ಹೇಳಿದಾಗ ಅಧ್ಯಕ್ಷರು ಎರಡು ಮಾತಿಲ್ಲದೆ 5 ಗಾಡಿಗಳನ್ನ ಯಾರೋ ದಾನಿಗಳ ಮುಖಾಂತರ ಅದನ್ನು ಸಂಘಟನೆ ಮಾಡಿ ಪಂಚಾಯತಿ ಆದಾಯವನ್ನು ಅವರು ಬಳಸದೆ ಇದೊಂದು ಮೊದಲ ಹೆಜ್ಜೆ ಒಂದು. ಯಾಕಂತಂದರೆ ದಾನಿಗಳಿಂದ ಕಾರ್ಯ ಮಾಡೋದು ತುಂಬ ಕಷ್ಟ. ಆದ್ದರಿಂದ ಪಂಚಾಯತಿ ಆದಾಯವನ್ನು ಅದೇ ಉಳಿಸ್ಕೊಂಡು ದಾನಿಗಳ ಮುಖಾಂತರ ಅದನ್ನು ತೆಗೆದುಕೊಂಡು ಒಂದು ಉನ್ನತ ಹೆಜ್ಜೆಯತ್ತ ನಮ್ಮ ಅಧ್ಯಕ್ಷರು ಕೆಂಪೇಗೌಡರು ನಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ನಿಟ್ಟಿನಲ್ಲಿ ಮುಂದಿನ ದಿನ ನಮ್ಮ ಇಡೀ ಹೋಬಳಿಯಲ್ಲಿ ಒಂದು ಮಾದರಿ ಗ್ರಾಮ ಪಂಚಾಯತಿ ನಮ್ಮ ಬಾಗಲೂರು ಅಂತೇಳಿ ನಾನು ಕನಸನ್ನು ಕಾಣ್ತಾ ಇದ್ದೇನೆ. ಗ್ರಾಮ ಪಂಚಾಯತ್ ಸದಸ್ಯ ಪ್ರಭುಸ್ವಾಮಿ, ಬಾಗಲೂರು.